ಹಾಯ್, ಹಲೋ ತುಮಕೂರು, ನಾನು ನಿಮ್ಮ ಪ್ರೀತಿಯ ಸೋನಿಯಾರ. Welcome to my YouTube channel. So ಈ ವಿಡಿಯೋ ನಾನು ಸ್ವಲ್ಪ ಮೊದಲೇ ಹಾಕಬೇಕಾಗಿತ್ತು. ಸೊ ಕೆಲವೊಂದು ಕಾರಣಗಳಿಂದ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಅಮಾನಿಕೆರೆಯಲ್ಲಿ ನಡೆದಂತಹ ಅವತಾರ್ ಮೂವಿಯ ಕಾನ್ಸೆಪ್ಟಲ್ಲಿ ರೆಡಿಯಾದ ಎಕ್ಸಿಬಿಷನ್. ಸೊ ಇದನ್ನು ನೋಡೋಕ್ಕೆ ಹೋಗೋಣ ಅಂತ ಹೇಳಿ ನಾವೆಲ್ಲ ಫ್ಯಾಮಿಲಿ ಸಮೇತ ರೆಡಿಯಾಗಿ ಹೊರಟಿದ್ವಿ. ಸೊ ಹೊರಗಡೆ ಪಿಕ್ಚರೈಸ್ ಒಂದು ತುಂಬ ಆಸಮ್ ಆಗಿತ್ತು. ಸೊ ನಾವು ತಡ ಮಾಡದೆ ಟಿಕೆಟ್ನ ತಗೊಂಡು ಒಳಗಡೆ ಎಂಟ್ರಿ ಆದ್ವಿ. ಇನ್ನು ಟಿಕೆಟ್ ಪ್ರೈಸ್ ಬಂದುಬಿಟ್ಟು ಒಬ್ಬರಿಗೆ 80 ರುಪೀಸ್ ಇತ್ತು ಅಡಲ್ಟಿಗೆ, ಚಿಕ್ಕ ಮಕ್ಕಳಿಗೆ 40 ರುಪೀಸ್ ಇತ್ತು. ಸೊ ಜಿಷ್ಣು ಬಂದಿರಲಿಲ್ಲ. ಸೊ ಹಾಗಾಗಿ ನಾನು, ನಮ್ಮ ಅಜ್ಜಿ ಹಾಗೆ ನನ್ನ ಹಸ್ಬೆಂಡು ಮನ್ವಿತಾ ಇಷ್ಟು ಜನ ನಾವು ನೋಡ್ಲಿಕ್ಕಂತ ಹೋಗ್ತಾ ಇದ್ವಿ. ಸೊ ಎಂಟ್ರಿ ಮಾತ್ರ ಸ್ವಲ್ಪ ಕತ್ಕತ್ಲೆ ಮಾಡಿದರು, ಯಾಕೆಂದರೆ ಲೈಟ್ ಎಫೆಕ್ಟ್ ಕೊಡಬೇಕಾಗಿತ್ತಲ್ಲ, ಹಾಗಾಗಿ ಎಂಟ್ರಿ ಆಗ್ತಿದ್ದಂಗೆ ಜಸ್ಟ್ ವಾವ್ ಅನ್ಸ್ಬಿಡ್ತು.
ಅಮ್ಮನ ಕಾರ್ ಒಳಗಡೆ ಕರ್ಕೊಂಡು.
ಇಲ್ಲಿ ಜಿಷ್ಣು ಮಿಸ್ ಆಗಿದ್ಲು, ಯಾಕೆಂದರೆ ಅವಳು ಸಮ್ಮರ್ ಹಾಲಿಡೇಸ್ಗಂತ ಬ್ಯಾಂಗ್ಳೂರ್ ಹೊರಟೋಗ್ಬಿಟ್ಟಿದ್ಲು. ಸೊ ನಾವಂತೂ ಅವಳನ್ನ ತುಂಬಾ ಮಿಸ್ ಮಾಡ್ಕೊಂಡಿದ್ವಿ. ಅವಳಿದ್ದಿದ್ರೆ ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು. ಸೊ ತುಂಬ ಆಸಮ್ ಆಗಿತ್ತು. ಹಾಗೆ ಎಲ್ಲದು ಬಂದುಬಿಟ್ಟು ಅವರು ಫೋಮ್ ಶೀಟ್ ಥರ್ಮಾಕಾಲಲ್ಲಿ ಕ್ರಿಯೇಟ್ ಮಾಡಿದರು ಲೈಟಿಂಗ್ಸ್ನ ಹಾಕಿ. ನಿಜವಾಗ್ಲೂ ಒಂದು ವಂಡರಲ್ಲೇ ನಾವು ಹೋದ್ವಿ ಅನ್ನೋ ಥರಕ್ಕೆ ಫೀಲ್ ಆಯಿತು. ಈ ವಿಡಿಯೋ ಯಾರೆಲ್ಲ ವಾಚ್ ಮಾಡ್ತಾ ಇದ್ದೀರಾ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರೆಲ್ಲ ಈ ಒಂದು ಎಕ್ಸಿಬಿಷನ್ನ ಮಿಸ್ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ಅವರಿಗೆ ಶೇರ್ ಮಾಡಿ. ನಿಜವಾಗ್ಲೂ ತುಂಬ ಅದ್ಭುತವಾಗಿದೆ. ಸೊ ನೋಡಲಿಕ್ಕೂ ಕೂಡ. ಸೊ ಅವರ ಒಂದು ಕ್ರಿಯೇಟಿವಿಟಿಗೆ ಒಂದು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಪ್ರತಿಯೊಂದೂ ಪಿಕ್ಚರೈಸ್ ಮಾಡಿದ್ದಾರೆ ಮತ್ತು ಹಾಗೆ ಎಷ್ಟು ಕ್ರಿಯೇಟಿವ್ ವರ್ಕ್ಸ್ ಇಲ್ಲಿ ನಾವು ನೋಡ್ಬೋದು ಅಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
ಮತ್ತು ಆ ಲೈಟಿಂಗ್ಸು, ಹ್ಯಾಂಗಿಂಗ್ಸು, ಮತ್ತು ನಿಜವಾಗ್ಲೂ ಆ ಗಿಡಗಳು ಒಂಥರ ರಿಯಲಿಸ್ಟಿಕ್ಕಾಗಿ ನಮಗೆ ಅನ್ನಿಸ್ತಾ ಇತ್ತು. ಏನೋ ಬೇರೆ ಒಂದು ವರ್ಲ್ಡಿಗೆ ನಾವು ಹೋಗಿದ್ದೀವೇನೋ. ನಿಜವಾಗ್ಲೂ ಮಕ್ಕಳು ಮಾತ್ರ ತುಂಬಾ ಎಂಜಾಯ್ ಮಾಡಿದರು. ಬೇರೆ ಮಕ್ಕಳು, ನಮ್ಮ ಮಕ್ಕಳು ಅಂದರೆ ಮನ್ವಿತಾ ಜಸ್ಟ್ ವಾಚ್ ಮಾಡ್ತಾಯಿದ್ಲು. ನೋಡಿ ಎಷ್ಟು ಡಿಟೈಲ್ ಆಗಿದೆ ಅಂತ ನಿಜವಾಗ್ಲೂ ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಇಲ್ಲಿ ವಾಕಿಂಗ್ ಬ್ರಿಡ್ಜಸ್ ಕೂಡ ನಿರ್ಮಾಣ ಮಾಡಿದರು, ತುಂಬ ಚೆನ್ನಾಗಿತ್ತು. ಹಾಗೆ ಅವತಾರಲ್ಲಿ ಹೇಗೆ ವಾಟರ್ ಫಾಲ್ಸ್ ಎಲ್ಲ ಇರುತ್ತೆ, ಮಿನಿ ವಾಟರ್ ಫಾಲ್ಸು, ಅದನ್ನೆಲ್ಲ ಇಲ್ಲಿ ರೀಕ್ರಿಯೇಟ್ ಮಾಡಿದರು. ಹಾಗೆ ಅದ್ರ ಜೊತೆಗೆ ಅವತಾರ್ ಮೂವಿಯಲ್ಲಿ ಹೇಗೆ ಅವರು ಕ್ರಿಯೇಚರ್ಸ್ ಇದ್ದರು, ಅದೇ ಥರ ಚಿಕ್ಕ ಚಿಕ್ಕ ಮಕ್ಕಳು ಇಲ್ಲಿ ಮೇಕಪ್ ಮಾಡ್ಕೊಂಡು ಓಡಾಡ್ತಾಯಿದ್ರು. ಸೊ ಏನೋ ಒಂದು ಪ್ರಯತ್ನ ಮಾಡಿದ್ದಾರೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ನಾನು ಹೇಳಿದ್ನಲ್ಲ, ನಿಜವಾಗ್ಲೂ ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ಯಾರೆಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಮಿಸ್ ಮಾಡ್ಕೊಂಡಿದ್ದಾರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ನೋಡಿ ಎಂಜಾಯ್ ಮಾಡ್ತಾರೆ. ನಿಜವಾಗ್ಲೂ ನೋಡಿ ಆ ಟ್ರೀನೆಲ್ಲ ಹಾಗೆ ಕ್ರಿಯೇಟ್ ಮಾಡಿದ್ದಾರೆ, ಸೇಮ್ ಹಾಗೆ ಬಂದಿದೆ. ಇನ್ನು ಈ ಒಂದು ಲೈಟಿಂಗ್ಸಲ್ಲಿ ಫೋಟೋಶೂಟ್ ಕೂಡ ಮಾಡ್ಕೋಬೇಕಲ್ವ, ಅದೇ ಥರ ನಾವು ಫ್ಯಾಮಿಲಿ ಫೋಟೋಶೂಟೆಲ್ಲ ಮಾಡ್ಕೊಂಡ್ವಿ. ಮನ್ವಿತಾ ಅಂತೂ ಲೈಟ್ ನೋಡೋದ್ರಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ಲು, ಅವಳು ಯಾವ ಫೋಟೋಗೂ ಪೋಸ್ ಕೊಟ್ಟಿಲ್ಲ.
ಸೊ ಇಲ್ಲಿಂದ ಈ ಒಂದು ಲೈಟಿಂಗ್ಸ್ನೆಲ್ಲ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಈ ಎಲಿಮೆಂಟ್ನೆಲ್ಲ ಎಂಜಾಯ್ ಮಾಡಿಕೊಂಡು ನಾವು ಹೊರಗಡೆ ಹೊರಟ್ವಿ. ಸೊ ಎಕ್ಸಿಟಲ್ಲಿ ನಿಮಗೆ ಗೊತ್ತೇ ಇದೆ, ಈ ವರ್ಲ್ಡಿಂದ ಆಚೆ ಇನ್ನೊಂದು ವರ್ಲ್ಡ್ ಕಾದಿರುತ್ತೆ ಮಕ್ಕಳಿಗೋಸ್ಕರ ಹಾಗೆ ನಮಗೋಸ್ಕರ. ಅದೇನು ಅಂದರೆ ಶಾಪಿಂಗ್ ಸ್ಟಾಲ್ಸ್. ಶಾಪಿಂಗ್ ಸ್ಟಾಲ್ಸ್ ಅಂದರೆ ಗೊತ್ತೇ ಇದೆ ನಿಮಗೆ, ಇವಾಗಂತೂ ಅಮಾನಿಕೆರೆಯಲ್ಲಿ ಬ್ಯಾಕ್ ಟು ಬ್ಯಾಕ್ ಈ ಥರ ಸ್ಟಾಲ್ಗಳು ಎಕ್ಸಿಬಿಷನ್ ಆರ್ಗನೈಸ್ ಮಾಡ್ತಿರ್ತಾರೆ. ಅಂದರೆ ಎಲ್ಲ ಎಕ್ಸಿಬಿಷನ್ಸಲ್ಲೂ ಏನಾದರೂ ಒಂದು ಕಾನ್ಸೆಪ್ಟನ್ನ ತೊಗೊಂಬಂದು ಎಕ್ಸಿಬಿಷನ್ಸನ್ನು ಮಾಡ್ತಾ ಇರ್ತಾರೆ. ಸೊ ಹಾಗೆ ಇಲ್ಲಿ ಕೂಡ ನಮಗೆ ಎಲ್ಲ ಥರದ ಪ್ರಾಡಕ್ಟ್ಸ್ಗಳ ಒಂದು ಸ್ಟಾಲ್ ಇಲ್ಲಿ ನೋಡ್ಬೋದು. ಪಿಕಲ್ಲಿಂದ ಹಿಡಿದು ಕ್ಲಾತಿಂದ ಹಿಡಿದು ಸ್ಲಿಪ್ಪರ್ಸು, ಆರ್ಟ್, ಕ್ರಾಫ್ಟ್ ಪ್ರತಿಯೊಂದು ಸ್ಟಾಲು ಇಲ್ಲಿ ಆರ್ಗನೈಸ್ ಆಗಿತ್ತು. ಸೊ ಆ್ಯಸ್ ಯೂಶ್ವಲ್ ನಾವು ಎಲ್ಲ ಸ್ಟಾಲ್ಗಳನ್ನು ವಾಚ್ ಮಾಡಿಕೊಂಡು ಮುಂದೆ ಹೋದ್ವಿ. ಸೊ ಇಲ್ಲಿ ಒಂದು ಪಿಕಲ್ ಶಾಪ್ ಇತ್ತು. ವೆರೈಟೀಸ್ ಆಫ್ ಪಿಕಲ್ಸನ್ನು ಅವರು ಸೇಲ್ ಮಾಡ್ತಾಯಿದ್ರು. ಯಾವ್ದ್ಯಾವುದು ಅಂತ ನಮಗೆ ಹೆಸರು ಗೊತ್ತಿರಲಿಲ್ಲ, ಬಟ್ ಎಲ್ಲ ವೆಜಿಟೇಬಲಲ್ಲಿತ್ತು. ಸೊ ಇಲ್ಲಿ ಬಂದರೆ ಶಿರಸಿ ರುಚಿ ಅನ್ನೋ ಗೋಬಿ ಮಂಚೂರಿ, ರೆಡಿ ಗೋಬಿ ಮಂಚೂರಿ ಪೌಡರ್ ಸೇಲ್ ಮಾಡ್ತಾಯಿದ್ರು. ನಾವು ಒಂದೆರಡು ಪಾಕೆಟ್ನ ತೊಗೊಂಡು ಅಂದರೆ ಪರ್ಚೇಸ್ ಮಾಡಿದ್ವಿ. ಸೊ ಇಲ್ಲಿಂದ ನೆಕ್ಸ್ಟು ಕ್ಲಾತ್ ಶಾಪ್ಗಳಿತ್ತು, ಡಿಸ್ಕೌಂಟ್ ರೇಟಲ್ಲಿ ಕೂಡ ಹಾಕಿದರು. ಹಾಗೆ ನವಧಾನ್ಯಗಳು, ಡ್ರೈ ಫ್ರೂಟ್ಸ್, ಮಸಾಲ ಪ್ರತಿಯೊಂದು ಸ್ಟಾಲ್ ಕೂಡ ಇಲ್ಲಿ ನೀವು ನೋಡಬಹುದು. ಅಥವಾ ಎಕ್ಸಿಬಿಷನ್ಸ್ ಅಮಾನಿಕೆರೆಯಲ್ಲಿ ಯೂಶ್ವಲಿ ಎಕ್ಸಿಬಿಷನ್ಸ್ ಆದರೆ ಇದೇ ಥರ ಸ್ಟಾಲ್ಗಳು ಇರುತ್ತೆ. ಸೊ ನಿಮಗೆ ಯಾವಾಗ ಬೇಕಾದರೂ ಎಕ್ಸಿಬಿಷನಲ್ಲಿ ಹೋದರೆ ಈ ಥರಗಳ ಪ್ರಾಡಕ್ಟ್ಸ್ಗಳು ನಿಮಗೆ ಅವೈಲಬಲ್ ಇರುತ್ತೆ. ಸೊ ಇಲ್ಲೆಲ್ಲ ನೋಡಿಕೊಂಡು ನಾವು ಸ್ಟೇಷನರಿ ಐಟಮ್ಸು ಹಾಗೆ ಗಿಫ್ಟ್ ಐಟಮ್ಸು, ಮಕ್ಕಳಿಗೆ ಆಟ ಆಡುವಂಥ ಆಟ ಸಾಮಾನಿಂದ ಹಿಡಿದು ಪ್ರತಿಯೊಂದು ಬರುತ್ತೆ. ಇಲ್ಲಿ ಸಂಡಿಗೆಗಳು ಮಾರ್ತಾಯಿದ್ರು. ನಾವೊಂದು ರಾಗಿ ಸಂಡಿಗೆಯನ್ನು ಪರ್ಚೇಸ್ ಮಾಡ್ಕೊಂಡ್ವಿ. ಹಾಗೆ ಮುಂದೆ ಹೋಗ್ತಾ ನಮಗೆ ದೊಡ್ಡದಾದಂತಹ ಸ್ಟಾಲ್ ಸಿಕ್ತು. ಯಾವುದು ಅಂದರೆ ವೆರೈಟೀಸ್ ಆಫ್ ನಾವೆಲ್ಟಿ ಕಲೆಕ್ಷನ್ ಇರುವಂತಹ ಸ್ಟಾಲು. ಇಲ್ಲಂತೂ ವೆರೈಟಿ ಕಲೆಕ್ಷನ್ಸ್ ಇತ್ತು.
ಇಲ್ಲಂತೂ ನಮಗೆ ಕಲೆಕ್ಷನ್ಸ್ ನೋಡಿ ಯಾವ್ದು ತೊಗೋಬೇಕು, ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಕ್ಲಿಪ್ಸ್ ಆಗಿರ್ಬೋದು, ಬ್ಯಾಂಡ್ಸ್ ಆಗಿರ್ಬೋದು, ಹೇರ್ ಬ್ಯಾಂಡ್ಸ್ ಆಗಿರ್ಬೋದು, ಪ್ರತಿಯೊಂದು ಇತ್ತು. ಬ್ಯಾಂಗಲ್ಸ್ ಅಂತೂ ವೆರೈಟೀಸ್ ಆಫ್ ಕಲೆಕ್ಷನ್ ನೀವು ಇಲ್ಲಿ ನೋಡ್ಬೋದು. ಹಾಗೆ ತುಂಬ ರೀಸನಬಲ್ ಪ್ರೈಸಲ್ಲಿ ಇಟ್ಟಿದ್ರು. ಸೊ ಯಾವ್ದು ತೊಗೋಬೇಕು, ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಇಲ್ಲಿ ನೋಡ್ಬೋದು ನೀವು ಎಷ್ಟೊಂದು ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಅಂತ. ಅಲ್ಲಿ ಒಂದೆರಡು ಬ್ಯಾಂಡು, ಮಕ್ಕಳಿಗೆ ಕ್ಲಿಪ್ಸ್ ಎಲ್ಲ ಪರ್ಚೇಸ್ ಮಾಡಿಕೊಂಡು ನಾವು ಮುಂದೆ ಎಕ್ಸಿಬಿಷನ್ ಹತ್ರ ಹೋಗ್ತಾ ಇದ್ವಿ. ಸೊ ಇಲ್ಲಿ ಗೇಮ್ಸ್ ಎಲ್ಲ ಆರ್ಗನೈಸ್ ಮಾಡಿದರು. ಸೊ ರೆಗ್ಯುಲರಾಗಿ ಏನಿರುತ್ತೆ, ಗನ್ ಶೂಟರ್ ಆಗಿರ್ಬೋದು, ರಿಂಗ್ ಹಾಕೋದಾಗಿರ್ಬೋದು, ಆ ಥರ ಗೇಮ್ಸನ್ನ ಅರೇಂಜ್ ಮಾಡಿದರು. ಸೊ ಇವಾಗ ನಮಗೆ ಎಕ್ಸಿಬಿಷನ್ ಓಪನ್ ಆಯಿತು. ಸ್ಟಾರ್ಟಿಂಗೇ ಬಂದು ಮಕ್ಕಳ ಒಂದು ಟ್ರೈನ್ ಇತ್ತು. ಸೊ ಅದಾದ ನಂತರ ಜಾಯಿಂಟ್ ವೀಲ್. ಇನ್ನು ಈ ಸರ್ತಿ ಜಾಯಿಂಟ್ ವೀಲ್ ಅಂತೂ ಎರಡು ಹಾಕಿದ್ರು. ತುಂಬ ದೊಡ್ಡದಾಗಿತ್ತು, ತುಂಬ ಬ್ಯೂಟಿಫುಲ್ಲಾಗಿ ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆ ಡಿಸ್ಕೋ ಡ್ಯಾನ್ಸು, ಕೊಲಂಬಸ್ಸು, ಹಾಗೆ ಡ್ರ್ಯಾಗನ್ ರೈಡ್ಸು, ಮಕ್ಕಳಿಗಂತೂ ಚಿಕ್ಕ ಚಿಕ್ಕ ರೈಡ್ಸ್ ತುಂಬಾ ಇತ್ತು.
ಅಮ್ಮೋ, ಅಮ್ಮೋ, ಕಟ್ಟದೆ ಕದಾಯಿ. ಅಯ್ಯ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಈ ಎಕ್ಸಿಬಿಷನ್. ಹಾಗೆ ದೊಡ್ಡವ್ರಿಗೂ ತುಂಬ ಎಂಜಾಯ್ಮೆಂಟ್ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ದಾರೆ. ಪುಟ್ಟ ಪುಟ್ಟ ಗೇಮ್ಸ್ ಎಲ್ಲ ಆರ್ಗನೈಸ್ ಮಾಡಿದರು ಮಕ್ಕಳಿಗಂತ, ವೆರೈಟೀಸ್ ಆಫ್ ಗೇಮ್ಸ್ ಇತ್ತು. ಸೊ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಯಾರೆಲ್ಲ ಈ ಎಕ್ಸಿಬಿಷನ್ ಹೋಗಿದ್ದೀರಾ, ಸೊ ಅವರೆಲ್ಲ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಇಲ್ಲಿಂದ ನಾವು ಊಟಕ್ಕಂತ ಹೊರಗಡೆ ಹೋಗಿ ಅಲ್ಲಿಂದ ನಾವು ಮನೆಗೆ ಹೋದ್ವಿ. ಇದಾಗಿತ್ತು ನಮ್ಮ ಅಮಾನಿಕೆರೆ ಎಕ್ಸಿಬಿಷನ್ ವ್ಲಾಗ್. ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಹಾಗೆ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆ ವಿಡಿಯೋ ನೋಡಿದ್ದಕ್ಕೆ thank you, bye.